Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವಾಗ ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಹನ್ನೆರಡು ಮುಕ್ಕಾಲಾಯ್ತು. ಇನ್ನು ಊಟ ಆಗಿಲ್ಲ, ಆಗಬೇಕಷ್ಟೇ. ಶೌರ್ಯ ಮಲ್ಕೊಂಡಿದ್ದಾನೆ, ಇನ್ನೇನು ಹೇಳ್ಬೋದು. ಒಂದೆರಡು ಸಲ ಎದ್ದ, ಹಾಗೆ ತೂಗಿ ಮಲಗಿಸಿದ್ದೀನಿ. ಮತ್ತೆ ಇನ್ನು ಸಾರು ಬಂದು ನಾನು ಬೇಳೆ ರಸಂ ಮಾಡಿದ್ದೀನಿ. ಮತ್ತು ಅಮ್ಮ ಏನಾದರೂ ಮೀನು ತಂದರೆ ಫ್ರೈ ಮಾಡುವ ಅಂತ. ಮತ್ತು ಇನ್ನು ಊಟ ಆಗಬೇಕು. ಮತ್ತು ಸಿಕ್ಕಾಪಟ್ಟೆನೇ ಮಳೆ ಬರ್ತಾ ಉಂಟು, ಹೊರಗಡೆ ಫುಲ್ ಮಳೆ ಬರ್ತಾ ಉಂಟು. ನಿಮಗೆ ಬ್ಯಾಕ್ಗ್ರೌಂಡ್ ಸೌಂಡ್ ಕಿರಿಕಿರಿ ಕಿರಿಕಿರಿ ಅಂತ ಕೇಳಿಸ್ಬೋದು, ಬರ್ತಾ ಉಂಟು. ಹೊರಗೆಲ್ಲೂ ನಿಮಗೆ ಏನು ತೋರಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಮಳೆ ಬರ್ತಾ ಉಂಟಲ್ಲ, ಹಾಗಾಗಿ. ಇನ್ನು ನಾನು ಶೌರ್ಯನಿಗೆ ಒಂದು ಡ್ರೆಸ್ ಹೊಲಿಬೇಕು ಅಂದ್ಕೊಂಡಿದ್ದೇನೆ. ಅದಕ್ಕೆ ನನ್ನ ಹತ್ರ ಕತ್ರಿ ಇಲ್ಲ, ಕತ್ರಿನ ತರ ತಗೊಂಡು ಬರ್ಬೇಕು ನಾನು. ಕತ್ರಿ ಎಲ್ಲ ಇದ್ದು ಇದ್ದಾವೆ, ಒಂದು ಏಳೆಂಟು ಕತ್ರಿ ಇತ್ತು, ಒಂದು ಕೂಡ ಶಾರ್ಪ್ ಇಲ್ಲ, ಎಲ್ಲನೂ ಬಡ್ಡು ಕತ್ರಿ. ಪೀಸ್ನ ಕಟ್ ಮಾಡಲಿಕ್ಕೆ ಕತ್ರಿ ಬೇಕಲ್ಲ, ಸೊ ಕತ್ರಿ ಇಲ್ಲ. ಈಗ ನಾಗೂರಿಗೆ ಹೋಗ್ಲಿಕ್ಕೂ ಆಗುದಿಲ್ಲ, ಮಳೆ ಅಲ್ಲ, ಅದಕ್ಕೋಸ್ಕರ. ಮತ್ತು ನಂದು ಪವರ್ ಮಿಷನ್ ಆಗಿರೋದ್ರಿಂದ ಸ್ವಿಚ್ ಬೋರ್ಡಿಗೆ ಅದು ನೀಕುದಿಲ್ಲ, ಏನಂದರೆ ಹಾಕ್ತೀನಿ ನೋಡಿ ಪಿನ್, ಅದು ಉದ್ದ ಕಮ್ಮಿ ಆಯ್ತು, ಅದಕ್ಕೋಸ್ಕರ ಇನ್ನೊಂದು ಸ್ಟೆಪ್ಲೈರ್ ಥರ ಬರುತ್ತೆ ನೋಡಿ, ಅದು ಮೂರ್ನಾಲ್ಕೆಲ್ಲ ಕೊಳಸೋದಿರುತ್ತೆ ನೋಡಿ, ಅದು ಬೇಕು. ಅದು ನಾನು ಮೀಶೋಯಿಂದ ಆರ್ಡ್ರ್ ಮಾಡಿದ್ದೆ ನಾನು, ಯಾಕಂದರೆ ಕಮ್ಮಿಯಲ್ಲಿತ್ತು ಮತ್ತು ಅದಕ್ಕೆ ಒಳ್ಳೆ ರೇಟಿಂಗ್ ಇತ್ತು, ತುಂಬ ಜನ ತಗೊಂಡಿರೋ ಪಿಕ್ಕೆಲ್ಲ ಹಾಕಿದ್ರು, ಅದಕ್ಕೋಸ್ಕರ ಎಷ್ಟು ನೂರ ಮೂವತ್ತು ರೂಪಾಯಿನೋ ನೂರ ನಲ್ವತ್ತು ರೂಪಾಯಿನೋ ಇತ್ತು ಅದು. ಅದನ್ನು ಆರ್ಡ್ರ್ ಮಾಡಿದ್ದೆ. ಫ್ಲಿಪ್ಕಾರ್ಟ್ ಆದರೆ ಒಂದು ಎರಡು ಮೂರು ದಿನದಲ್ಲೆಲ್ಲ ಬಂದುಬಿಡುತ್ತೆ, ಮೀಶೋ ಸ್ವಲ್ಪ ಲೇಟೇನೆ. ನೋಡುವ, ಹತ್ತೊಂಬತ್ತನೇ ತಾರೀಕಿಗೆ ಡೆಲಿವರಿ ಅಂತ ಇದೆ. ಅದ್ರ ಜೊತೆ ನಾನು ಮತ್ತೆ ಬ್ಲೌಸ್ ಪೀಸ್ ಕಟ್ಟಿಂಗ್ ಪೇಪರ್ ಥರ ಬರ್ತದೆ ರಟ್ಟು, ನೋಡುವ ಟ್ರೈ ಮಾಡುವ ಅಂತ. ಅದಂದರೆ ಎಷ್ಟು ಇಪ್ಪತ್ತೆಂಟು ಸೈಜಿಂದನೂ ನಲವತ್ತೆರಡು ಸೈಜ್ ತನಕ ಇದೆ, ಎಲ್ಲ ಸೈಜ್ ಆಗೋರಿಗೆ ಇದೆ. ನೋಡುವ, ಫಸ್ಟ್ ಕಲಿಯೋರಿಗೆ ಅದು ಈಗ ಹೆಲ್ಪ್ ಆಗ್ತದೆ ಅಂತ. ಮತ್ತು ಈಗ ನನಗೆ ಸದ್ಯಕ್ಕೆ ಕ್ಲಾಸಿಗೆಲ್ಲ ಹೋಗೋಕೆ ಆಗೋದಿಲ್ಲಲ್ಲ, ಅದಕ್ಕೆ ಅದನ್ನು ಟ್ರೈ ಮಾಡುವ ಅಂತ ಅದನ್ನೊಂದು ಆರ್ಡ್ರ್ ಮಾಡಿದ್ದೆ. ಮತ್ತೊಂದು ಪಿಂಕ್ ಕಲರ್ ಶರ್ಟ್ ನಂಗೆ ತುಂಬ ಇಷ್ಟ ಆಗಿತ್ತು, ಅದು ಇಷ್ಟ ಆಯ್ತಂತ ನಮ್ಮ ಅಕ್ಕನಿಗೆ ನಾನು ಶೇರ್ ಮಾಡಿದ್ದೆ ಅದ್ರದ್ದು ಏನಂತಾರೆ ಲಿಂಕನ್ನು. ಅದು ನಮ್ಮ ಅಕ್ಕ ಆರ್ಡ್ರ್ ಮಾಡಿದ್ದಾಳೆ ನನಗೆ. ಅದು ಕೂಡ ಅದು ಅದನ್ನು ಮೀಶೋನೇ. ಅದು ಯಾವಾಗ ಬರ್ತದೋ ನಾನು ಕೇಳಲಿಲ್ಲ, ಬಂದಮೇಲೆ ಅದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಪಿಂಕ್ ಶರ್ಟಿಗೂ ಜಾಸ್ತಿ ಏನಿಲ್ಲ, ನೂರ ಎಪ್ಪತ್ತು ನೂರ ಎಂಬತ್ತು ಇತ್ತು. ಅದು ತುಂಬಾ ಚೆನ್ನಾಗಿತ್ತು. ಶೌರ್ಯನ ಬಟ್ಟೆ ಎಲ್ಲ ಇಲ್ಲಿ ಒಣಗಾಕಿದ್ದೀನಿ, ಏನು ಅಂದ್ಕೊಳ್ಬೇಡಿ. ಈಗ ಮಳೆಗಾಲ ಎಲ್ಲ ಎಲ್ಲಂದ್ರಲ್ಲಿ ಬಟ್ಟೆನೇ ಇರ್ತದೆ, ಯಾಕಂದರೆ ಒಣಗುದಿಲ್ಲಲ್ಲ, ಹಾಗಾಗಿ ಅಲ್ಲಲ್ಲಲ್ಲೇ ಬಟ್ಟೆ ಎಲ್ಲ ಹಾಕಿರ್ತೀವಿ ನಾನು. ಇನ್ನು ಇವತ್ತು ಬಟ್ಟೆ ಒಗಿಲಿಲ್ಲ, ಒಗಿಬೇಕಷ್ಟೆ. ಇನ್ನು ದನಗಳಿಗೆಲ್ಲ ಬೈರ್ ಕೊಡ್ಲಿಕ್ಕೆ ಉಂಟು, ಹೇಗೆ ಹೋಗುದಾ ಅಂತ ನೋಡ್ತಾ ಇದ್ದೆ. ಫುಲ್ ಮಳೆ ಬರ್ತಾ ಉಂಟು.
ಹಾಯ್ ಫ್ರೆಂಡ್ಸ್, ನಿನ್ನೆ ವ್ಲಾಗನ್ನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೆ. ನಿನ್ನೆ ಎಂಡ್ ಮಾಡಲಿಕ್ಕಾಗಲಿಲ್ಲ, ಹಾಗಾಗಿ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೆ. ಗಂಟೆ ಬಂದು ಒಂದೂವರೆ ಆಯಿತು. ಇನ್ನು ಊಟ ಮಾಡಲಿಲ್ಲ, ಮಾಡಬೇಕಷ್ಟೇ. ಇನ್ನು ದನಗಳಿಗೆಲ್ಲ ಒಮ್ಮೆ ಬೈರು ಕೊಟ್ಟು ಮತ್ತೆ ನಾವು ಊಟ ಮಾಡುವ ಅಂತ. ಬನ್ನಿ ಹಾಗಾದರೆ ಬೈರು ಕೊಡುವ. ದನಗಳಿಗೆಲ್ಲ ಒಮ್ಮೆ ಬೈರು ಕೊಟ್ಟಾಯಿತು. ಇನ್ನು ನಾನು ಊಟ ಮಾಡಬೇಕು. ಅದಕ್ಕೂ ಮುಂಚೆ ನಮ್ಮನೆಯಲ್ಲಿ ಮೂರು ರಾಮಫಲ ಆಗಿದೆ. ಫಸ್ಟ್ ಒಂದು ಎರಡು ಸಲ ಆಗಿತ್ತಷ್ಟೇ, ಅದನ್ನು ನಾನು ವ್ಲಾಗ್ನಲ್ಲಿ ಶೇರ್ ಮಾಡಿದ್ದೆ ಆಗಿತ್ತು. ಹಾಗೆ ಅದಾದಮೇಲೆ ಮತ್ತೆ ಆಗಿರಲಿಲ್ಲ, ಮತ್ತು ಇವಾಗ ಮೂರು ಆಗಿತ್ತು. ಬನ್ನಿ ತೋರಿಸ್ತೀನಿ. ನಮ್ಮ ಅಕ್ಕ ತೋರಿಸ್ಬೇಡ ಅಂತ ಹೇಳಿದ್ದಾಳೆ, ಯಾಕಂದರೆ ನಾನು ಏನು ತೋರಿಸಿರೋ ಅದು ಮಾರನೇ ದಿನ ಇರುವುದಿಲ್ಲ. ನೋಡು, ಇದನ್ನೊಂದು ಟ್ರೈ ಮಾಡಿ ನೋಡು. ಇವಾಗ ನಾನು ತೋರಿಸ್ತೀನಿ ಬನ್ನಿ. ಇದೇ ನೋಡಿ ರಾಮಫಲ ಮರ, ತೋರಿಸ್ತೀನಿ ನೋಡಿ. ಇಲ್ಲೆಲ್ಲೋ ಇದ್ದಿತ್ತು, ಎಲ್ಲುಂಟು? ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ಒಂದಿದೆ ನೋಡಿ, ಕಾಣಿಸ್ತಾ ಉಂಟಲ್ಲ. ಮತ್ತೆ ಇಲ್ಲಿ ಒಂದಾಯ್ತು ನೋಡಿ, ಇಲ್ಲಿ. ಮತ್ತೆ ಎಲ್ಲೋ ಒಂದು ನೋಡಿದೆ, ಅದು ಎಲ್ಲಿ ಹೋಯ್ತು ಅಂತ ಗೊತ್ತಾಗ್ತಾ ಇಲ್ಲ. ಇರಿ ಚೆಕ್ ಮಾಡ್ತೀನಿ. ಹಾಂ, ಈ ಕಡೆ ಇದೆ, ಬನ್ನಿ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ನಾನು ಟ್ರೈಪೋಡ್ ಸ್ಟ್ಯಾಂಡ್ ಯೂಸ್ ಮಾಡಿ ನಾನು ನಿಮ್ಗೆ ತೋರಿಸ್ತಾ ಇರೋದು. ಇಲ್ಲಿ ನೋಡಿ, ನೋಡಿದ್ರಲ್ಲ, ಮೂರಾಗಿತ್ತು. ಮೂರಲ್ಲಿ ಎಷ್ಟು ಉಳಿತದೆ ಎಷ್ಟು ಹೋಗ್ತದೆ ಗೊತ್ತಿಲ್ಲ. ಮೂರಾಗಿತ್ತು ಒಟ್ಟಿನಲ್ಲಿ. ನೋಡುವ ಉಳಿತದಾ ಇಲ್ಲ ನಾನು ತೋರಿಸಿರೋದನ್ನೆಲ್ಲ ಅದು ಸತ್ತೋಗ್ತದಾ ಇಲ್ಲ ಯಾರು ತಗೊಂಡೋಗ್ತಾರೆ ನೋಡುವ ಆಯಿತಾ. ಅಣಬೆ ಎಲ್ಲ ಏಳಲಿಕ್ಕೆ ಶುರುವಾಗ್ತದೆ, ಒಂದೊಂದು ರೀತಿಯಾದ ಅಣಬೆ ಶುರುವಾಗ್ತದೆ ನೋಡಿ. ಇದೊಂದು ರೀತಿಯ ಅಣಬೆ, ಇವಾಗ ಮಳೆಗಾಲ ಟೈಮಲ್ಲಿ ದಾಸವಾಳ ಹೂವೆಲ್ಲ ಕಮ್ಮಿ, ದೇವರಿಗೆ ಹಾಕಲಿಕ್ಕೆ ಸ್ವಲ್ಪ ಕಮ್ಮಿನೇ ಸಿಗುತ್ತೆ. ಹಾಗೆ ನಮ್ಮದು ಈ ಈ ಗಿಡ ಉಂಟು ನೋಡಿ, ಪಿಂಕ್ ಕಲರ್. ಈ ಗಿಡ ಅಂತಲ್ಲ, ಒಂದಷ್ಟು ಗಿಡ ಎಲ್ಲ ನಮ್ಮದು ಒಂಥರ ಹೂ ಹೂ ಉಂಟು ನೋಡು, ಹೂ ಹೂವಿಗೆಲ್ಲ ಒಂಥರ ಹುಳ ಬಿದ್ದಿರೋ ರೀತಿ ಇದೆ. ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಸಣ್ಣದು ತೋರಿಸ್ತಾ ಇದ್ದೀನಿ, ಯಾಕಂದರೆ ದೊಡ್ಡದು ನಾನು ಆವಾಗಲೇ ಹಾಕಿ ಆಯಿತು. ನೋಡಿ, ಒಂಥರ ಈ ರೀತಿ ಎಲ್ಲ ಆಗ್ತದೆ ನೋಡಿ, ಕಾಣಿಸ್ತಾ ಉಂಟಾ? ಈ ರೀತಿ ಎಲ್ಲ ಆಗುತ್ತೆ ನೋಡಿ. ನಿಮ್ಮ ಕಡೆನೂ ಹೀಗೆ ಆಗ್ತದಾ? ಹುಳ ಬಿದ್ದರೆ ಏನು ಹಾಕಬೇಕು ಅಂತ ಗೊತ್ತಿದ್ರೆ ನೀವು ಹೇಳಿ ಆಯಿತಾ. ಹಾಗೆ ನಂದು ಇಲ್ಲೊಂದು ಮೂಗು ಹತ್ರ ನೋಡಿ, ನನಗೆ ಮುಖದಲ್ಲಿ ಸ್ವಲ್ಪ ಪಿಂಪಲ್ಸ್ ಆಗೋದು ಕಮ್ಮಿನೇ, ಆದರೆ ಇಲ್ಲಿ ಯಾವಾಗಲೂ ಹೇಳ್ತಾ ಇರುತ್ತೆ ನೋಡಿ, ಈ ಕಡೆ ಯಾವಾಗಲೂ ಎದ್ದೇಳ್ತಾ ಇರುತ್ತೆ ಪಿಂಪಲ್ಸ್. ಇನ್ನು ನಾನು ಊಟ ಮಾಡ್ತೀನಿ, ಶೌರ್ಯ ಕೂಡ ಎದ್ದಿಲ್ಲ. ಆಲ್ರೆಡಿ ಎಂಟು ಸಾರಿ ಎರಡು ಗಂಟೆ ಆಗ್ತಾ ಬಂತು. ಇನ್ನು ಊಟ ಮಾಡುವ ಬನ್ನಿ, ಊಟ ಮಾಡುವ. ಊಟಕ್ಕೆ ಇವತ್ತು ಬಂಗಡೆ ಮೀನು ಸಾರು, ಹಾಗೆ ನೈಟ್ ಫ್ರೈ ಮಾಡಿದ್ದೆ, ಒಂದು ಮಂಡೆ ಇದ್ದಿತ್ತು ಅದನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪಿನಕಾಯಿ. ನಿನ್ನೆ ಸಂತು ಬಂದಿದ್ರಾಗಿತ್ತು, ಹಾಗಾಗಿ ಮೀನು ಸಾರು ಮೀನು ಫ್ರೈ ಮಾಡಿದ್ದೆ. ಇನ್ನು ನಾನು ಊಟ ಮಾಡ್ತೀನಿ. ಈಗ ಗಂಟೆ ಬಂದು ಸಂಜೆ ಐದು ಕಾಲ ಆಯಿತು. ಇನ್ನು ಬಟ್ಟೆ ಎಲ್ಲ ಒಗೆದು ಮೇಲ್ಗಡೆ ಒಣಸಿ ಬರುವ ಅಂತ. ಇಲ್ಲೇ ಮತ್ತೆ ಮಳೆ ಬರ್ತಾ ಉಂಟು, ನಿಮಗೆ ಇಲ್ಲೇ ಈ ಕಡೆ ಎಲ್ಲ ಕಾಣಿಸ್ಬೋದು. ಶೌರ್ಯ ನನಗೆ ಉಪದ್ರ ಕೊಡ್ತಾ ಇದ್ದಾನೆ. ಇಲ್ಲಿ ಬಾ, ಎತ್ಕಂತೆ ಬಾ, ಎತ್ಕಂತೆ ಬಾ, ಎತ್ಕಂತಿಲ್ ಬಾ, ಬಾ ಮಗನೆ, ಎತ್ಕಂತಿಲ್ ಬಾ. ಅವನು ನನಗೆ ವೀಡಿಯೋಸ್ ಮಾಡಲಿಕ್ಕೆ ಬಿಡುವುದಿಲ್ಲ, ಅಂದರೆ ರೀಲ್ಸ್ ಮಾಡಲಿ ಅಥವಾ ಬ್ಲಾಗ್ ಮಾಡಲಿ ನಂಗೆ ಭಾರಿ ಉಪದ್ರ ಕೊಡೋದು ಅವನು. ಇಲ್ಲಿ ನಾವು ಒಣಗಿ ಹಾಕೋದು. ಹಾಗೆ ಇಲ್ಲಿ ಸ್ವಲ್ಪ ಈ ಕಡೆ ಹುಲ್ಲು ಉಂಟಲ್ಲ, ನೀರು ಬೀಸುತ್ತೆ ಅಂತ ಅಮ್ಮ ಮಡ್ಲೆಡಿಯಲ್ಲಿ ಹಾಕಿಟ್ಟಿದ್ದಾಳೆ. ಇನ್ನು ಕೆಲವೊಂದು ಬಟ್ಟೆ ಎಲ್ಲ ಒಣಗಿದೆ, ದಪ್ಪ ಬಟ್ಟೆ ಎಲ್ಲ ಒಣಗೋದಿಲ್ಲ. ಇಲ್ಲೇ ಫೋಲ್ಡ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಮತ್ತೆ ನನಗದೊಂದು ಅಭ್ಯಾಸ, ಅವಾಗಿಂದ ಅವಾಗಲೇ ಫೋಲ್ಡ್ ಮಾಡ್ಕೊಂಡು ಹೋಗಿಬಿಡ್ತೀನಿ. ಮತ್ತು ಮನೆಗೆ ಹೋಗಿ ಹೋಲ್ಡ್ ಮಾಡಲಿ. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲೆರಡು ಪಪ್ಪಳೆ ಹಣ್ಣಾಯಿತು. ಒಂದು ಇವತ್ತು ತಿನ್ಬೋದು, ಒಂದು ನಾಳೆ ತಿನ್ಬೋದು. ಇವಾಗ ತಿನ್ನಬೇಕು ಅನ್ನಿಸ್ತಾ ಉಂಟು. ಇಲ್ಲುಂಟು ನೋಡಿ, ಓ ಇಲ್ಲುಂಟು ನೋಡಿ, ಈ ಕಡೆ ಇರೋದನ್ನ ತಿನ್ಬೇಕು ಇವಾಗ. ತುಂಬ ಎತ್ತರ ಉಂಟು, ಕೊಯ್ಯುವ. ಶೌರ್ಯ ನೋಡಿ, ನಾನು ಡ್ರೈ ಪೌಡರ್ ಇಟ್ಕೊಂಡು ಏನು ಮಾಡ್ತಾಯಿದ್ದ ಅಂತ. ಶೌರ್ಯನ ಹತ್ರ ನಾನು ಮಾತಾಡ್ತಾ ಇಲ್ಲ, ಬಟ್ಟೆನೆಲ್ಲ ಮಡ್ಚ್ಕೊಂಡು ಬಂದೆ ನೋಡಿ. ಮತ್ತು ನನಗೆ ಅಷ್ಟೆಷ್ಟು ಮಡ್ಚ್ಲಿಕ್ಕೆ ಆಗೋದಿಲ್ಲ ಅದಕ್ಕೆ. ಇಲ್ಲಿ ನೋಡಿ ಶೌರ್ಯ, ಶೌರ್ಯ ಮುರಿದೋತ್ತು ಶೌರ್ಯ. ಸಾರಿ ಕೇಳ, ತಪ್ಪಾಯ್ತು. ಬಸ್ಕಿ ಹೊಡಿ, ಬಸ್ಕಿ ಹೊಡಿ, ಬಸ್ಕಿ ಹೊಡಿ. ಪಿಮ್ಮಿ ಕಿಮ್ಮಿ ಹಿಡ್ಕೊ, ಕಿಮ್ಮಿ ಹಿಡ್ಕೊ, ಬಸ್ಕಿ ಹೊಡಿ. ಸಾರಿ ಹೇಳು. ಹಾಂ, ಖಾಲಿ ಬೀಳು, ಖಾಲಿ ಬೀಳು. ಕಾಲಿಗೆ ನಮಸ್ಕಾರ ಮಾಡ್ಕೋ, ಇಲ್ದಿರ್ ಕೊಡೋದಿಲ್ಲ ಅಮ್ಮ ಕಾಲಿಗೆ. ಪಪ್ಪಾಯ ಹಣ್ಣೆಲ್ಲ ತಿಂದೆ ನಾನು, ಅದನ್ನು ಕ್ಯಾಪ್ಚರ್ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ಮಳೆ ಬರ್ತಾ ಇತ್ತಲ್ಲ. ನಾನು ಶೌರ್ಯನಿಗೆ ಫೋನ್ ಕೊಟ್ಟು ಹೋಗಿ ಕೊಯ್ದುಕೊಂಡು ಬಂದೆ. ತಿಂದಾಯಿತು ಕೂಡ, ಎಲ್ಲ ಕೆಲಸನೂ ಆಗೋಯ್ತು. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಮುಂದಿನ ವ್ಲಾಗ್ನಲ್ಲಿ ಸಿಗೋಣಂತೆ. ಅಲ್ಲಿವರೆಗೂ ಟೇಕ್ ಕೇರ್.